ಹತ್ತನೇ ತರಗತಿ ಭಾಗ ಒಂದು, amlagalupratyamlaguandlavanagaluಮಧ್ಯದ ಪ್ರಶ್ನೆಗಳು. ಪ್ರಶ್ನೆ ಒಂದು, ಮೊಸರು ಮತ್ತು ಹುಳಿ ಪದಾರ್ಥಗಳನ್ನು ಹಿತ್ತಳೆ ಮತ್ತು ತಾಮ್ರದ ಪಾತ್ರೆಗಳಲ್ಲಿ ಏಕೆ ಸಂಗ್ರಹಿಸಿಡಬಾರದು? ಉತ್ತರ, ಮೊಸರು ಮತ್ತು ಹುಳಿ ಪದಾರ್ಥಗಳಲ್ಲಿ ಆಮ್ಲಗಳಿರುವ ಕಾರಣ ಅವು ಹಿತ್ತಾಳೆ ಅಥವಾ ತಾಮ್ರದ ಜೊತೆ ವರ್ತಿಸಿ ಅವುಗಳ ಸಂಯುಕ್ತಗಳನ್ನು ಉತ್ಪತ್ತಿ ಮಾಡಿ ಆಹಾರ ಪದಾರ್ಥಗಳನ್ನು ವಿಷಕಾರಿಯಾಗಿಸಬಹುದು. ಆದ್ದರಿಂದ ಏನು ಮಾಡ್ತಾರೆ, ಮೊಸರು ಮತ್ತು ಹುಳಿಗಳನ್ನು ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳಲ್ಲಿ ಸಂಗ್ರಹಿಸಿಡುವುದಿಲ್ಲ. ಪ್ರಶ್ನೆ ಎರಡು, ಆಮ್ಲಗಳು ಲೋಹಗಳೊಂದಿಗೆ ವರ್ತಿಸಿದಾಗ ಸಾಮಾನ್ಯವಾಗಿ ಯಾವ ಅನಿಲ ಬಿಡುಗಡೆಯಾಗುತ್ತದೆ? ಉದಾಹರ ಉದಾಹರಣೆಯೊಂದಿಗೆ ವಿವರಿಸಿ. ಈ ಅನಿಲದ ಅಸ್ತಿತ್ವವನ್ನು ಹೇಗೆ ಪರೀಕ್ಷಿಸುವಿರಿ ಅಂತ ಕೊಟ್ಟಿದ್ದಾರೆ. ಆಮ್ಲವು ಲೋಹದೊಂದಿಗೆ ವರ್ತಿಸಿದಾಗ ಲವಣ ಮತ್ತು ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡ್ತದೆ. ಯಾವ ಅನಿಲ ಇದು? ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡುವುದು. ಇದನ್ನು ಏನು ಮಾಡಂದಿದ್ದಾರೆ, ಉದಾಹರಣೆಯೊಂದಿಗೆ ವಿವರಿಸಿ ಅಂತ ಕೊಟ್ಟಿದ್ದಾರೆ. ನಾ ಏನು ಮಾಡಿದ್ದೀನಿ, ಹೈಡ್ರೋಜನ್ ಕ್ಲೋರೈಡನ್ನು ಜಿಂಕ್ ಜೊತೆಗೆ ವರ್ತಿಸಿದಾಗ ಅದೇನು ಮಾಡುತ್ತೆ, ಜಿಂಕ್ ಕ್ಲೋರೈಡ್ ಮತ್ತು ಹೈಡ್ರೋಜನ್ ಅನ್ನು ಬಿಡುಗಡೆ ಮಾಡುವುದು. ಇಲ್ಲಿ ಲವಣ ಅಂತ ಕೊಟ್ಟಿದ್ದಾರಲ್ಲ, ಅದು Z N C L two. ಈ ಜೆಡ್ ಎನ್ ಸಿ ಎಲ್ ಟು ಅನ್ನು ಲವಣ ಅಂತ ಕರಿತೀವಿ ಮತ್ತು ಎಚ್ ಟು ಅನ್ನು ಹೈಡ್ರೋಜನ್ ಅಂತ ಕರಿತೀವಿ. ಇಲ್ಲಿ Z N C L two ಅಂತಂದರೆ ಜಿಂಕ್ ಕ್ಲೋರೈಡ್ ಅಂತ ಅರ್ಥ. Z N C L two ಅಂದರೆ ಜಿಂಕ್ ಕ್ಲೋರೈಡ್ ಅಂತ ಕರಿತೀವಿ, ಎಚ್ ಟು ಅಂತಂದರೆ ಹೈಡ್ರೋಜನ್ ಅಂತ ಕರಿತೀವಿ. ಈ ಅನಿಲದ ಅಸ್ತಿತ್ವವನ್ನು ಹೇಗೆ ಪರೀಕ್ಷಿಸುವಿರಿ ಅಂತ ಕೊಟ್ಟಿದ್ದಾರೆ. ಇದನ್ನು ಯಾವ ರೀತಿಯ ಪರೀಕ್ಷಿಸ್ತೀವಿ ಅಂತಂದರೆ, ಈ ಹೈಡ್ರೋಜನ್ ಏನು ಮಾಡುತ್ತೆ, ಪಾಪ್ ಎನ್ನುವ ಶಬ್ದವನ್ನು ಉಂಟು ಮಾಡ್ತದೆ. ಈ ರೀತಿಯಾಗಿ ನಾವೇನು ಮಾಡ್ತೀವಿ, ಈ ಹೈಡ್ರೋಜನ್ ಅನಿಲದ ಅಸ್ತಿತ್ವವನ್ನು ನಾವೇನು ಮಾಡ್ತೀವಿ, ಪರೀಕ್ಷಿಸ್ತೀವಿ. ಇದಾದ ನಂತರ ಪ್ರಶ್ನೆ ಮೂರು, H C L, H N O three ಇತ್ಯಾದಿಗಳು ಜಲೀಯ ದ್ರಾವಣದಲ್ಲಿ ಆಮ್ಲೀಯ ಗುಣಗಳನ್ನು ಪ್ರದರ್ಶಿಸುತ್ತವೆ. ಆದರೆ ಆಲ್ಕೋಹಾಲ್ ಮತ್ತು ಗ್ಲುಕೋಸ್ನಂಥ ಸಂಯುಕ್ತಗಳ ದ್ರಾವಣಗಳು ಆಮ್ಲೀಯ ಗುಣಗಳನ್ನು ಪ್ರದರ್ಶಿಸುವುದಿಲ್ಲ, ಏಕೆ ಅಂತ ಕೊಟ್ಟಿದ್ದಾರೆ. H C L, H N O three ಇವುಗಳು ನೀರಿನೊಂದಿಗೆ ವರ್ತಿಸಿ ಎಚ್ ಪ್ಲಸ್ ಅಯಾನುಗಳನ್ನು ಉಂಟು ಮಾಡುವವು. ಯಾಕಂದರೆ ಎಚ್ ಸಿ ಎಲ್ ಮತ್ತು ಎಚ್ ಸಿ ಎಚ್ ಎನ್ ಒ ತ್ರೀಗಳು ಏನವು, ಆ್ಯಸಿಡ್ಗಳು. ನಮಗೇನು ಗೊತ್ತಿದೆ, ಆ್ಯಸಿಡ್ಗಳು ಏನು ಮಾಡ್ತವೆ, ನೀರಿನಲ್ಲಿ ವಿಲೀನವಾದಾಗ H N O H plus ಅಯಾನುಗಳನ್ನು ಬಿಡುಗಡೆ ಮಾಡ್ತವೆ ಅಂತ ಗೊತ್ತಿದೆ. ಆದರೆ ಆಲ್ಕೋಹಾಲ್ ಮತ್ತು ಗ್ಲೂಕೋಸ್ ಅಂತ ಸಂಯುಕ್ತಗಳು ನೀರಿನೊಂದಿಗೆ ವರ್ತಿಸಿ ಎಚ್ ಪ್ಲಸ್ ಅಯಾನುಗಳನ್ನು ಉಂಟು ಮಾಡುವುದಿಲ್ಲ. ಯಾಕಂದರೆ ಇವು ಪ್ರತ್ಯಾಮ್ಲಗಳಾಗಿರ್ತವೆ. ಇವು ನೀರಿನಲ್ಲಿ ವರ್ತಿಸಿದಾಗ ಏನು ಮಾಡ್ತವೆ, ಓ ಎಚ್ ಮೈನಸ್ ಅಯಾನುಗಳನ್ನು ಉಂಟು ಮಾಡ್ತವೆ. ಇದಾದ ನಂತರ ಪ್ರಶ್ನೆ ನಾಲ್ಕು, ಆಮ್ಲದ ಜಲೀಯ ದ್ರಾವಣ ವಿದ್ಯುತ್ತಿನ ವಾಹಕವಾಗಿದೆ ಏಕೆ? ಆಮ್ಲದ ಜಲೀಯ ದ್ರಾವಣ ವಿದ್ಯುತ್ತಿನ ವಾಹಕವಾಗಿರಲು ಕಾರಣ ಅದರಲ್ಲಿ ಆವೇಶಯುಕ್ತವಾದ ಕಣಗಳು ಅಯಾನುಗಳಿರುವುದು. ಅಂದರೆ ಈ ಜಲೀಯ ದ್ರಾವಣದಲ್ಲಿ ಏನಿರ್ತದೆ, ಪ್ಲಸ್ ಮತ್ತು ನೆಗೆಟಿವ್ ಮೈನಸ್ ಅಯಾನುಗಳು, ಅಂದರೆ ಧನ ಮತ್ತು ಋಣ ಅಯಾನುಗಳು ಇರ್ತವೆ. ಈ ಧನ ಮತ್ತು ಋಣ ಅಯಾನುಗಳು ಇರುವುದರಿಂದ ಈ ಜಲೀಯ ದ್ರಾವಣ ಏನಾಗಿದೆ, ವಿದ್ಯುತ್ತಿನ.
ಪ್ರಶ್ನೆ ಐದು, ಶುಷ್ಕ ಒಣ ಎಚ್ ಸಿ ಎಲ್ ಅನಿಲ ಶುಷ್ಕ ಲಿಟ್ಮಸ್ ಕಾಗದದ ಬಣ್ಣ ಬದಲಾಯಿಸುವುದಿಲ್ಲ ಏಕೆ? ಶುಷ್ಕ ಎಚ್ ಸಿ ಎಲ್ ಅನಿಲದಲ್ಲಿ ಹೈಡ್ರೋಜನ್ ಅಯಾನುಗಳು ಇಲ್ಲದಿರುವ ಕಾರಣ ಆಮ್ಲೀಯ ಗುಣ ಪ್ರದರ್ಶಿಸುವುದಿಲ್ಲ. ಪ್ರಶ್ನೆ ನಾಲ್ಕು, ಆಮ್ಲವನ್ನು ಸಾರರಿಕ್ತಗೊಳಿಸುವಾಗ ಆಮ್ಲವನ್ನೇ ನೀರಿಗೆ ಸೇರಿಸಬೇಕೆಂದು ಮತ್ತು ಆಮ್ಲಕ್ಕೆ ನೀರನ್ನು ಸೇರಿಸಬಾರದೆಂದು ಶಿಫಾರಸು ಮಾಡುವುದೇಕೆ? ಉತ್ತರ, ಏಕೆಂದರೆ ಇದು ತೀವ್ರ ಬಹಿರುಷ್ಣಕವಾಗಿರುತ್ತದೆ ಮತ್ತು ನೀರನ್ನು ಸಾರೀಕೃತ ಆಮ್ಲಕ್ಕೆ ಸೇರಿಸಿದರೆ ಉತ್ಪತ್ತಿಯಾಗುವ ಉಷ್ಣದ ಮಿಶ್ರಣವು ಹೊರಸಿಡಿಯುವಂತೆ ಮಾಡುವುದು ಮತ್ತು ಸುಟ್ಟ ಗಾಯಗಳನ್ನು ಉಂಟಾಗಬಹುದು. ಇದರಿಂದ ಏನು ಮಾಡ್ತಾರೆ, ಆಮ್ಲವನ್ನು ಸಾರರಿಕ್ತಗೊಳಿಸುವ ಆಮ್ಲವನ್ನು ಏನು ಮಾಡೋದಿಲ್ಲ, ನೀರಿಗೆ ಹಾಕೋಂಗಿಲ್ಲ. ಯಾಕಂದರೆ ನೀರಿಗೆ ಏನು ಮಾಡ್ಬೇಕು ನಾವು, ಆ್ಯಸಿಡನ್ನು ಆಮ್ಲವನ್ನು ಹಾಕಿದಾಗ ಅದು ನಮಗೆ ಯಾವುದೇ ಹಾನಿಯನ್ನು ಉಂಟು ಮಾಡೋದಿಲ್ಲ ಅನ್ನೋದು ಇದರಿಂದ ತಿಳಿಯುತ್ತೆ ನಮ್ಗೆ. ಅದಾದ ನಂತರ ಪ್ರಶ್ನೆ ಐದು, ಆಮ್ಲದ ದ್ರಾವಣವನ್ನು ಸಾರರಿಕ್ತಗೊಳಿಸಿದಾಗ ಹೈಡ್ರೋನಿಯಂ ಅಯಾನುಗಳ ಸಾರತೆಯ ಮೇಲೆ ಉಂಟಾಗುವ ಪರಿಣಾಮವೇನು ಅಂತ ಕೊಟ್ಟಿದ್ದಾರೆ. ಉತ್ತರ, ಆಮ್ಲದ ದ್ರಾವಣವನ್ನು ಸಾರರಿಕ್ತಗೊಳಿಸಿದಾಗ ಹೈಡ್ರೋನಿಯಂ ಅಯಾನುಗಳ ಸಾರತೆ ಕಡಿಮೆಯಾಗುವುದು. ಇದಾದ ನಂತರ ಪ್ರಶ್ನೆ ಆರು, ಸೋಡಿಯಂ ಹೈಡ್ರಾಕ್ಸೈಡ್ನ ದ್ರಾವಣದಲ್ಲಿನ ಹೆಚ್ಚಿನ ಪ್ರಮಾಣದ ಪ್ರತ್ಯಾಮ್ಲವನ್ನು ವಿಲೀನಗೊಳಿಸಿದಾಗ ಹೈಡ್ರಾಕ್ಸೈಡ್ ಅಯಾನುಗಳ ಸಾರತೆಯು ಮೇಲೆ ಉಂಟಾಗುವ ಪರಿಣಾಮ ಅಂತ ಕೊಟ್ಟಿದ್ದಾರೆ. ಏನಾಗುತ್ತಪ್ಪ ಅಂತಂದ್ರೆ ಹೈಡ್ರಾಕ್ಸ್ ಹೈಡ್ರಾಕ್ಸೈಡ್ ಅಯಾನುಗಳ ಸಾರತೆ ಏನಾಗುತ್ತೆ ಇಲ್ಲಿ ಕಡಿಮೆಯಾಗುವುದು ಕಂಡುಬರ್ತದೆ. ಇದಾದ ನಂತರ ಪ್ರಶ್ನೆ ಏಳು, ದ್ರಾವಣದ ಸ್ವಭಾವದ ಮೇಲೆ ಎಚ್ ಪ್ಲಸ್ ಅಯಾನುಗಳ ಸಾರತೆಯು ಯಾವ ಪರಿಣಾಮ ಹೊಂದಿದೆ ಅಂತ ಕೊಟ್ಟಿದ್ದಾರೆ. ಎಚ್ ಪ್ಲಸ್ ಅಯಾನುಗಳ ಸಾರತೆ ಅಧಿಕವಾಗಿದ್ದಲ್ಲಿ ದ್ರಾವಣವು ಆಮ್ಲೀಯವಾಗುತ್ತದೆ ಮತ್ತು ಎಚ್ ಪ್ಲಸ್ ಅಯಾನುಗಳ ಸಾರತೆ ಕಡಿಮೆಯಾದಲ್ಲಿ ದ್ರಾವಣ ಏನಾಗಿರ್ತದೆ, ಪ್ರತ್ಯಾಮ್ಲೀಯವಾಗಿರ್ತದೆ ಅನ್ನೋದನ್ನು ಇಲ್ಲಿ ಎಚ್ ಪ್ಲಸ್ ಅಯಾನುಗಳ ಸಾರತೆ ಏನು ಮಾಡ್ತದೆ, ಯಾವುದರ ಮೇಲೆ, ದ್ರಾವಣದ ಮೇಲೆ ಪರಿಣಾಮ ಯಾವ ರೀತಿಯ ಪರಿಣಾಮ ಬೀರ್ತದೆ ಅನ್ನೋದನ್ನು ತಿಳಿಸಿಕೊಟ್ಟಿದ್ದಾರೆ. ಪ್ರಶ್ನೆ ಎಂಟು, ಪ್ರತ್ಯಾಮ್ಲೀಯ ದ್ರಾವಣಗಳು ಎಚ್ ಪ್ಲಸ್ ಅಯಾನುಗಳನ್ನು ಹೊಂದಿವೆಯೇ? ಹೌದಾದರೆ ಅವು ಏಕೆ ಪ್ರತ್ಯಾಮ್ಲೀಯವಾಗಿದೆ ಅಂತ ಹೇಳಂತಂದಿದ್ದಾರೆ. ಈ ಪ್ರತ್ಯಾಮ್ಲೀಯ ದ್ರಾವಣಗಳಲ್ಲಿ ಏನಾಗಿರ್ತವೆ, ಎಚ್ ಪ್ಲಸ್ ಅಯಾನುಗಳನ್ನು ಹೊಂದಿರ್ತದೆ. ಆದರೆ ಈ ಪ್ರತ್ಯಾಮ್ಲೀಯ ದ್ರಾವಣಗಳಲ್ಲಿ ಯಾವ್ದು ಹೆಚ್ಚಾಗಿರ್ತದೆ, ಓ ಎಚ್ ಮೈನಸ್ ಅಯಾನುಗಳು ಏನಾಗಿರ್ತವೆ, ಹೆಚ್ಚಾಗಿರ್ತದೆ ಅನ್ನೋದನ್ನು ನಾವು ಕಲ್ತು ಬಂದಿದ್ವಿ. ಎಚ್ ಪ್ಲಸ್ ಅಯಾನುಗಳು ಇದ್ದರೂ ಏನಾಗಿರ್ತದೆ ಅಲ್ಲಿ ಓ ಎಚ್ ಮೈನಸ್ಗಳ ಅಯಾನುಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಎಚ್ ಪ್ಲಸ್ ಅಯಾನುಗಳು ಏನಾಗಿರ್ತವೆ, ಕಡಿಮೆ ಆಗಿರ್ತವೆ. ಆದ್ದರಿಂದ ಏನಂತಂದರೆ ಇಲ್ಲಿ ಪ್ರತ್ಯಾಮ್ಲೀಯ ದ್ರಾವಣಗಳು ಏನಾಗಿರ್ತವೆ, ಎಚ್ ಪ್ಲಸ್ ಅಯಾನುಗಳು ಹೊಂದಿರ್ತವೆ, ಆದರೆ ಓ ಎಚ್ ಮೈನಸ್ಗಳ ಅಯಾನುಗಳ ಸಾರತೆ ಏನಾಗಿರ್ತದೆ, ಜಾಸ್ತಿ ಆಗಿರ್ತದೆ ಅನ್ನೋದನ್ನು ತಿಳಿಸ್ಕೊಡ್ತಿದ್ದಾರೆ. ಪ್ರಶ್ನೆ ಎಂಟು, C A O C L two ಸಂಯುಕ್ತದ ಸಾಮಾನ್ಯ ಹೆಸರೇನು ಅಂತ ಕೊಟ್ಟಿದ್ದಾರೆ. C A O C L two ಅಂದರೆ ಚೆಲುವೆ ಪುಡಿ. ಈ ಚೆಲುವೆ ಪುಡಿ ಏನಾಗುತ್ತೆ, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಮತ್ತು ಕ್ಲೋರಿನ್ ಎರಡು ವರ್ತಿಸಿ ಏನಾಗುತ್ತೆ ನಮಗೆ C A O C L two ಸಿಗ್ತದೆ. ಕ್ಲೋರಿನ್ನೊಂದಿಗೆ ವರ್ತಿಸಿದಾಗ ಚೆಲುವೆ ಪುಡಿಯನ್ನು ಉತ್ಪತ್ತಿ ಮಾಡುವ ವಸ್ತುವನ್ನು ಹೆಸರಿಸಿ ಅಂತ. ಕ್ಲೋರಿನ್ನೊಂದಿಗೆ ವರ್ತಿಸಿದಾಗ ಚೆಲುವು ಚೆಲುವೆ ಪುಡಿಯನ್ನು ಉತ್ಪತ್ತಿ ಮಾಡುವ ವಸ್ತು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್. ಇದನ್ನೇನಂತ ಕರಿತೀವಿ ನಾವು, ಕ್ಯಾಲ್ಸಿಯಂ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಂತ ಕರಿತೀವಿ. ಇದಾದ ನಂತರ ಪ್ರಶ್ನೆ ಹನ್ನೊಂದು, ಗಡಸು ನೀರನ್ನು ಮೆದುಗೊಳಿಸಲು ಬಳಸುವ ಸೋಡಿಯಂ ಸಂಯುಕ್ತವನ್ನು ಹೆಸರಿಸಿ ಅಂತ ಕರೆ ಕೊಟ್ಟಿದ್ದಾರೆ. ಗಡಸು ನೀರನ್ನು ಮೆದುಗೊಳಿಸುವ ಮೆದುಗೊಳಿಸಲು ಬಳಸುವ ಸೋಡಿಯಂ ಸಂಯುಕ್ತ ಯಾವುದಪ್ಪ ಅಂತಂದರೆ ವಾಷಿಂಗ್ ಸೋಡಾ. ಇದರ ಅಣುಸೂತ್ರ N A two C O three. ಇದಾದ ನಂತರ ಪ್ರಶ್ನೆ ಹನ್ನೆರಡು, ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ದ್ರಾವಣವನ್ನು ಕಾಸಿದರೆ ಏನಾಗುತ್ತದೆ? ಈ ಕ್ರಿಯೆಯ ಸಮೀಕರಣ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ದ್ರಾವಣವನ್ನು ಕಾಸಿದಾಗ ಸೋಡಿಯಂ ಕಾರ್ಬೋನೇಟ್ ಏನಾಗುತ್ತೆ ನಮಗೆ ದೊರೆಯುತ್ತೆ. ಇದರ ಸಮೀಕರಣ ನೋಡಿ ಇಲ್ಲಿ two N A H C O three ಅಂತಿದೆ ಇಲ್ಲ, ಇದನ್ನ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಅಂತ ಕರೀತಾರೆ. ಉಷ್ಣ ಅಂದರೆ ಇದನ್ನು ಕಾಸಿದಾಗ ನಮಗೇನು ಸಿಗುತ್ತೆ? ಸೋಡಿಯಂ ಕಾರ್ಬೋನೇಟ್, ಎಚ್ ಟು ಅಂತಂದರೆ ನೀರು ಮತ್ತು ಸಿ ಒ ಟು ಅಂದರೆ ಕಾರ್ಬನ್ ಡೈಆಕ್ಸೈಡ್ ನಮಗೆ ದೊರೀತದೆ. ಇದಾದ ನಂತರ ಪ್ರಶ್ನೆ ಹದಿಮೂರು, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮತ್ತು ನೀರು ಇವುಗಳ ನಡುವಿನ ಕ್ರಿಯೆಯನ್ನು ತೋರಿಸುವ ಸಮೀಕರಣ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಈ C A S O four dot half H two O plus half H two O ಇಂದ ಈ ಸ ಎರಡು ಸಮೀಕರಣಗಳು ವಿಲೀನವಾಗಿ ನಮಗೇನು ಸಿಗ್ತವೆ? C A S O four dot two H two O ಅಂತ ಬರ್ತದೆ. ಅದನ್ನು ನಾವೇನಂತ ಕರಿತೀವಿ? ಜಿಪ್ಸಮ್ ಅಂತ ಕರಿತೀವಿ. ಮತ್ತು C A S O four dot half H two ಅಂತ ಇದೆಯಲ್ಲ, ಅದನ್ನ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತ ಕರಿತೀವಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.